ಪಿಡಬ್ಲ್ಯೂಡಿ ಕಚೇರಿಯ ಮುಂದೆ ರಸ್ತೆ ಪಕ್ಕದಲ್ಲಿ ಕಸದ ರಾಶಿ ಕಂಡು ವಿಷಯನ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಯಾದಗಿರಿ ನಗರಸಭೆ ಅಧ್ಯಕ್ಷೆ ಲಲಿತಾ ಅನಪೂರ್ ಅವರು ಪಿಡಬ್ಲ್ಯೂಡಿ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡು ದಂಡ ವಿಧಿಸಿದ ಘಟನೆ ಜರುಗಿದೆ. ಯಾದಗಿರಿ ನಗರಸಭೆ ಅಧ್ಯಕ್ಷೆ ಲಲಿತಾ ಅನಪೂರ್ ಅವರು ನಗರದಲ್ಲಿರುವ ಸುಭಾಷ್ ವೃತ್ತದ ಸಮೀಪದ ಪಿಡಬ್ಲ್ಯೂಡಿ ಕಚೇರಿ ಮುಂದೆ ರಸ್ತೆ ಪಕ್ಕದಲ್ಲಿ ಹಾಕಿರುವ ಕಸದ ವಿಷಯವನ್ನು ಗಮನಿಸಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ್ರು. ಅವರು ಸ್ಥಳೀಯ ಅಧಿಕಾರಿಯನ್ನ ಕರೆದು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ನಗರಸಭೆ ಸ್ವಚ್ಛತೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವಾಗ ನೀವು ಅಧಿಕಾರಿಯಾಗಿ ಇಂತಹ ತಪ್ಪು ಮಾಡಿದ್ರೆ ಇತರರಿಗೆ ಯಾವ ಸಂದೇಶ ನೀಡುತ್ತೀರಿ ಎಂದು ಬುದ್ಧಿಮಾತು ಹೇಳಿದ್ರು. ತಪ್ಪು ಮಾಡಿದ ಅಧಿಕಾರಿಯು ಕ್ಷಮೆ ಕೇಳಿದ್ರು ಸಹ ನಗರಸಭೆ ಸಿಬ್ಬಂದಿಯು ಕೂಡಲೇ ಕ್ರಮ ಕೈಗೊಂಡು 200 ರೂಪಾಯಿ ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ದಾರೆ.
ಈಗ ಇದು ನೀವೇನು ಹೇಳಕತ್ತಿದ್ರಿ? ನಾನು ಹೋಗೋ ಅರ್ಜೆಂಟ್ ಅಂತ ಹೋಗಿದ್ದೆ. ಏನ್ ಹೇಳಬೇಕು? ಕಸ ತಗೊಂಡ್ ಹೋಗ್ರಿ
ಇಲ್ಲ ಮೇಡಮ್, ಗಿಡ ಬಿದ್ದಿತ್ತು, ಅದು ಕಸ ಬಿತ್ತಂತ ಹಾಕಿ ಗೊತ್ತಿಲ್ಲ ಅದಕ್ಕೆ.
ಇನ್ನೊಂದ್ಸರಿ ಬೇಕಿದ್ರೆ ಒಳಗೆ ಬಂದು ಗಿಡನ ತಗೊಂಡ್ ಹೋಗ್ರಿ ಅಂತ ಹೇಳಿರಲ್ಲ. ನೀವು ಅಂದಿರ ಹೇಳಪ್ಪ.
ಇಲ್ಲ ಮೇಡಮ್, ಗಿಡ ಬಿತ್ತಂದ್ರೆ ಹೇಳ್ತೀನಿ ಅಂತ ಹೇಳಿದೆ ಮೇಡಮ್. ನಾನು ಗಿಡ
ನೀನು ಇದ್ದಿಲ್ಲ, ಏನಂದೆ ಹೇಳು?
ಮೇಡಮ್, ಆ ಥರ ಆಗಿಲ್ಲ ಮೇಡಮ್.
ನೀವು ಒಬ್ಬ ಗೌರ್ಮೆಂಟ್ ಸರ್ವೆಂಟ್.
ಗಿಡ ಬಿದ್ದು ಯಾರು ಕೂಡ ಕೇಳ್ತಿದ್ದಿಲ್ಲ, ಅದೆಲ್ಲ ಕಸ ಬಿದ್ದಿದ್ದು ಅದ ಇದು ಕೂಡ ಅದ.
ಅಲ್ಲ, ರೋಡಿಗೆ ಹೆಂಗ ನಂಗೆ ಅದು ಹೇಳ್ರಿ ನೀವು.
ಇಲ್ಲ ಮೇಡಮ್, ಅದು ಇಲ್ಲಿ ಪ್ರತಿ ಸಲ ಎತ್ಕೊಂಡು ಹೋಗ್ತಾರಂತ ಹಾಕಿಲ್ಲ.
ಅಲ್ಲ, ಪ್ರತಿ ಸಲ ಎತ್ಕೊಂಡು ಹೋಗ್ತಾರ ಈಗ ದಿನ ಅಭಿಯಾನನೇ ಮಾಡಕತ್ತೀವಿ ನಾವು. ನೀವು ಈ ತರ ಮಾಡಿದ್ರೆ
ಇಲ್ಲ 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 ಮೇಡಮ್, ಸಾರಿ, ನಾನು ಎತ್ತಿ ಹಾಕ್ತೀನಿ ಅದು.
ನಿಮ್ಗೆ ಹೇಳೋ ಹೋಗಿದ್ದೆ ನಾನು.
ಇಲ್ಲ ಮೇಡಮ್,
ಏನಾದ್ರು ಹಾಕಿ.
ಸಲ ಬಂದಿದ್ದು ನಾನು ಎತ್ತಿ ಹಾಕ್ತೀನಿ. ಅದು ದಂಡ ಹಾಕ್ತೀನಿ ಮೇಡಮ್. ಇದು ಗೊತ್ತಿದ್ದಿಲ್ಲ, ಯಾಕಂದ್ರೆ ಮೊದಲು ಈ ಕಸ ಹಾಕ್ತಿದ್ರು ಮೇಡಮ್, ಇಲ್ಲೇ ಹಾಕ್ತಿದ್ರು, ಫಸ್ಟ್ ಇಲ್ಲೇ ಹಾಕ್ತಿದ್ರು.
ಹೇಳ್ರಿ.
ನಾನು ಒಂದು ಇದು ಫಸ್ಟ್ ಹಾಕಿದ್ದೆ ನಾನು. ಇವಾಗ ಹೇಳ್ಬೇಕಾದ್ರೆ ಹಾಕಿಲ್ಲ, ಒಂದ್ಸಲ ಹಾಕಿಲ್ಲ. ಇದೇ ಫಸ್ಟ್ ಹಾಕಿದ್ದೆ. ಗಿಡ ಬಿದ್ದಂದ್ರೆ ಹಾಕಿಲ್ಲ ಅಷ್ಟೇ.
ಆದ್ರೂ ಒಂದ್ ತಿಳ್ಕೊರಿ, ಮುನ್ಸಿಪಾಲ್ಟಿ ಇರೋದೇ ಪಕ್ಕದ ಕೆಲಸ ಮಾಡಕ.
ಇಲ್ಲ ಮೇಡಮ್, ನಾನು ಸಾರಿ, ನಾನು ಹಾಕಿದ್ದೆ ಫಸ್ಟ್, ಗೊತ್ತಿಲ್ಲ ನನಗೆ. ಅದಕ್ಕೆ ನಾನು ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ಮೇಡಮ್,
ಆದ್ರೂ ಬೆಳಗ್ಗೆ ನಾನು ಹೋಗೋ ಅರ್ಜೆಂಟ್ನಲ್ಲಿ ಇದ್ದಂತ ನಾನು ಸುಮ್ಮನೆ ಹೋದೆ, ವಾಪಸ್ ಬರ್ಬೇಕಂತಾನೆ ಹೋಗಿನ್ ನಾನು.
ಮೇಡಮ್ ದಯವಿಟ್ಟು ನಾನು ಇನ್ನೊಂದ್ಸಲ ತಪ್ಪು ಮಾಡಲ್ಲ ಮೇಡಮ್, ಆ ಥರ ಮಾಡಲ್ಲ, ತಪ್ಪು ಮಾಡಲ್ಲ.
ನೀವು ತಪ್ಪು ಮಾಡೋದಲ್ಲ, ಆದ್ರೆ ನೀವು ಅವಾಗ ಏನ್ ಮಾತಾಡಿರಲ್ಲ ಆ ಮಾತಿಗಿದು ಹೇಳಕತ್ತದು.
ಇಲ್ಲ, ಗೊತ್ತಿಲ್ಲ ಮೇಡಮ್ ನನಗೆ. ಇಲ್ಲ ಮೇಡಮ್, ಗೊತ್ತಿಲ್ಲ. ಇಲ್ಲ ಇಲ್ಲ ಮೇಡಮ್, ಸಾರಿ, ನನ್ನಿಂದ ತಪ್ಪಾಗ್ಯದ ಮೇಡಮ್, ಆಯ್ತು, ನನ್ನಿಂದ ತಪ್ಪಾಗಿದೆ.
ಇದೇ ಮಾತು ಅವಾಗ ಹೇಳ್ಬಿಟ್ರೆ ಮುಗ್ದೇ ಹೋಗ್ತಿತ್ತು. ಒಳಗ್ ಬೇಕಿದ್ರೆ ತಗೊಂಡೋಗ್ರಿ ಗಿಡನ ಬೇಕಿದ್ರೆ ಅಂದ್ರೆ ಏನ್ ಅರ್ಥ ಇದು?
ಇಲ್ಲ ಮೇಡಮ್, ಹಂಗಲ್ಲ ಮೇಡಮ್, ಗಿಡ ಬಿದ್ದಿತ್ತು, ಅದು ಎತ್ತಿ ಹಾಕಕ್ಕೆ ಆಗ್ಲಿಲ್ಲ ನಮ್ಗೂ ಅಷ್ಟು. ಇದು ನೋಡಿ ಕಲ್ತು ಅದನ್ನ ಇದು ಮಾಡಿದ್ವಿ, ಇದು ಮಾಡಿದ್ವಿ, ಮತ್ತೇನಿಲ್ಲ, ತಪ್ಪಾಗ್ಯದ ಮೇಡಮ್.
ಮುನ್ಸಿಪಾಲ್ಟಿ ಅಂದ್ರೆ ಏನ್ ತಿಳ್ಕೊಂಡ್ರಿ
ಇಲ್ಲ ಮೇಡಮ್, ನಾ ಏನು ತಪ್ಪು ತಿಳ್ಕೊಂಡಿಲ್ಲ ಮೇಡಮ್, ನಾ ಏನು ತಪ್ಪು ತಿಳ್ಕೊಂಡಿಲ್ಲ. ಸಾರಿ ಮೇಡಮ್, ನನ್ನ ಕಡೆಯಿಂದ ತಪ್ಪು.
ಇಲ್ಲ, ಅದು ಕರ್ನಾಟಕದಲ್ಲಿ ಹೇಳೋದಪ್ಪ, ನೀವು ಬೆಳಗ್ಗೆನೆ ಹಾಕಿದ್ದು ತಗೊಂಡ್ರೆ ಇಲ್ಲ ಅಂತ ನಾವು ತಗೊಂಡು ಹೋಗ್ತಿದ್ವಿ.
ಇಲ್ಲ ಮೇಡಮ್, ಸಾರಿ, ನನ್ನಿಂದ ಸಾರಿ. ನಾನು ತಪ್ಪು ಮಾತಾಡಿದ್ರೆ ಸಾರಿ, ನೀವು ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಇದು PW ಕೊಟ್ಟು ಅಲ್ಲ ನೋಡು, ಪ್ಲಾಸ್ಟಿಕ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.